ಮಾಡ್ತಾ ಇದ್ದೀವಿ. ಈಗ ಒಂದು ಹದಿನೇಳು ಹದಿನೆಂಟು ವರ್ಷದ ಪರಿಚಯ, ಮನೆ ಮಗನಿಗಿಂತನೂ ಜಾಸ್ತಿ. ಇಬ್ಬರು ಡಿಸ್ಕಷನಲ್ಲಿ ಗೊತ್ತಾಗಿದ್ದು, ಸಾಲ ಮಾಡಿದ್ವಿ ಗ್ಯಾರಂಟಿ, ನಮ್ಮ ಅಪ್ಪ ಅಮ್ಮನೂ ಎಲ್ಲ ಇದ್ದಾರೆ. ಸಾಲ ಮಾಡ್ದಲ್ಲ ಈ ಥರ ಸಾಂಗ್ ಬರೋಕ್ಕೆ ನನ್ನ ಕೈಲೂ ಆಗ್ತಿರ್ಲಿಲ್ಲ. ನಮ್ಮ ಲೈಫಲ್ಲಿ ಏನೇನು ನಡೆಯುತ್ತೋ ಪ್ರತಿ ದಿನದ ದಿನಚರಿ ಜೊತೆಗೆ ಈ ಸಾಲನೂ ಒಂದು ದಿನಚರಿ ನಮಗೆ. ಬೆಳಗ್ಗೆ ಎದ್ದ ತಕ್ಷಣ ಸರ್ ತಾವು ಕೇಳಿದ್ರಿ ಒಂದು ಈ ಸಾಂಗಿಗೆ ಎಂಟ್ರಿಲಿ ಒಂದು ಶ್ಲೋಕನ ಬಳಸಬಾರ್ದಿತ್ತು ಅಂತ. ನನಗದು ಮನವರಿಕೆ ಆಗಿತ್ತು. ಆದರೆ ಪ್ರತಿದಿನದ ಒಂದು ಎದ್ದ ತಕ್ಷಣ ನಾನು ರಿಂಗ್ ಆಗಿನ ಒಂದು ಒಂದು ಸಮಯದಲ್ಲಿ ಹೇಳ್ತಾ ಇದ್ದೀನಿ, ಎದ್ದ ತಕ್ಷಣ ಒಂದು ರಿಂಗ್ ಬರುತ್ತೆ, ಎತ್ತಬೇಕಲ್ಲಪ್ಪ, ಮತ್ತೆ ಕಟ್ಟು, ಮತ್ತೆ ಎತ್ತಬೇಕಲ್ಲ, ಅಯ್ಯೋ ಮತ್ತೆ ಕಟ್ಟು, ಮತ್ತೆ ಕಾಲು, ಮತ್ತೆ ಕಾಲ್, ಮತ್ತೆ ಕಾಲು. ಅಂದರೆ ಅಂಥ ದೊಡ್ಡ ಸಾಲಗಾರನೂ ನಾನು ಆಗಿದ್ದೆ ಒಂದು ಒಂದು ಪರಿಸ್ಥಿತಿಲಿ. ಏನಂದರೆ ಒಳ್ಳೇದು ಮಾಡಿದಾಗ ಅದು ದುರುಪಯೋಗ ಆಗಿ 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 ಒಂದು ಇದಾಗ್ತಿತ್ತು. ಆ ಒಂದು ಉದ್ದೇಶಕ್ಕೋಸ್ಕರ ಅದೇ ನಮಗೆ ಸುಪ್ರಭಾತ ಆಗಿತ್ತು ಸರ್.
ನನ್ನ ಹೆಸರು ಅನಿರುದ್ಧ ಅಂತ. ಇಲ್ಲಿ ಆಗಮಿಸಿರುವಂಥ ಎಲ್ರಿಗೂ ಧನ್ಯವಾದಗಳು. ಒಂದು ಸಂಘ ಕಟ್ಟಿದ್ದೀವಿ, ನಿಮ್ಮೆಲ್ಲರೂ ಪ್ರೋತ್ಸಾಹ ಇರಬೇಕು. ಒಂದಿನ ಸಡನ್ನಾಗಿ ನನಗೊಂದು ಮೆಸೇಜ್ ಬರುತ್ತೆ, ನಮ್ಮ ಡೈರೆಕ್ಟ್ರು ಫೋನ್ ಮಾಡ್ತಾರೆ, ಫೋನ್ ಮಾಡಿ ಹೇಳ್ತಾರೆ, ಸರ್ ಒಂದು ಟೈಟಲ್ ಕಳಿಸಿ ನೋಡಿ ಅಂತ. ಓಪನ್ ಮಾಡಿ ನೋಡಿದ ತಕ್ಷಣ ಏನಿದು salagaarara sahakara sanga ಅಂತಂದೆ. ಹೌದು ಸರ್, ಹೆಂಗಿದೆ, ಕ್ಯಾಚಿ ಆಗಿದೆ ಅಂತ ಕೇಳಿದ್ರು. ತುಂಬ ಚೆನ್ನಾಗಿದೆ, ಬಟ್ ಕತೆ ಯಾವ ಥರ ಇರುತ್ತೆ ಅಂತ ಹೇಳಿದಾಗ ಅವರು ಒಂದ್ಸರಿ ನರೇಷನ್ ಕೊಟ್ಟರು. ನರೇಷನ್ ಕೊಟ್ಟಾಗ ನನಗೊಂದು ಕಾನ್ಫಿಡೆನ್ಸ್ ಬಂತು, ಓಕೆ ಇದೊಂದು ಡಿಫ್ರೆಂಟ್ ಆಗಿದೆ ಜಾನರು, ಒಂದು ಟ್ರೈ ಮಾಡ್ತಾ ಇದೀವಿ ನಾವು ಅಂತ. ಸರಿ ಅಂತ ಮತ್ತೆ ನಮ್ಮ ಕುಮಾರ್ ಸರ್ನೆಲ್ಲ ಮೀಟಿಂಗ್ ಮಾಡಿ ಒಂದ್ಸಲಿ ಸರಿ ಶುರು ಮಾಡೋಣ ಅಂತ ಹೇಳಿದ್ರು. ಆವಾಗ ಶುರುವಾಗಿದ್ದು ಈ ಸಂಘ, ಅದು ಬೆಳ್ಕೊಂಡು ಹೋಗಿದೆ ಹಂಗೆ.
ಅಂತ ಅಲ್ಲಿಂದ ಸ್ಟಾರ್ಟ್ ಆಗಿತ್ತು. ಸೊ ಇಲ್ಲಿವರೆಗೂ ಬಂದಿದೆ ಅಷ್ಟೇ. Thank you.
Thank you.
ಸಿಕ್ಕಲ್ಲ ಎಲ್ಲೂ, ಆ ಸಾಲವನ್ನು ನಿಧಾನ ಮಾಡಿಕೊಡಿ ಅಂತ. ಅಂದ್ರೆ ಸಾಲವನ್ನು ಮಾಡುವಾಗ ಹಾಲೋಗರ ಉಂಡಂತೆ ಅಲ್ವಾ, ಸಾಲಿಗನು ಬಂದಾಗ ಹೊಟ್ಟೆ ಕೀಲು ಮುರಿದಂತೆ ಸರ್ವಜ್ಞ. ಆ ಹಾಲೋಗರ ಉಂಡ್ಬಿಟ್ಟಿರ್ತೀವಲ್ಲ, ಅವ್ರು ಹೇಳಿದ್ರು ಬೆಳಗ್ಗೆ ಎದ್ದು, ಬೆಳಗ್ಗೆ ಎದ್ದಾಗ ಅವರು ಹೇಳಿದ್ರು ಎದ್ದೇಳೋ ಸಾಲಗಾರ ಅಂತ ಹೇಳಿದಾಗ ಪಾಪ ಅವರೊಂದು ಪ್ರಶ್ನೆ ಕೇಳಿದ್ರು. ಎದ್ದೇಳು ಅಂದ್ರೆ ಏನು ಅಂದ್ರೆ ಸಾಲ ಮಾಡಾಗೋಗಿದೆ, ಇನ್ನು ಏಳ್ಸೋರು ಯಾರು ನಮ್ಮನ್ನ? ಈ ಗೌರ್ಮೆಂಟೇ ಹೇಳಿಸ್ಬೇಕು, ಸಾಲ ಮಾಡಿದ್ಯಾ ನಿಂದು ಆಕ್ಷನ್ ಮಾಡ್ಬಿಡ್ತೀನಿ ಪ್ರಾಪರ್ಟಿ ಅದು ಇದು ಅಂತ. ಈ ಆಕ್ಷನ್ನು ರಿಯಾಕ್ಷನ್ನು ಎಲ್ಲ ಬರ್ಲಿಲ್ಲ ಅಂದ್ರೆ ಚೆನ್ನಾಗಿ ನಿದ್ದೆ ಮಾಡ್ತೀವಿ. ನಿದ್ದೆ ಮಾಡಿದ್ರೆ ಏನಾಗುತ್ತೆ? ಹಾಲೋಗರ ಕುಡಿದು ನಿದ್ದೆ ಮಾಡೋದು. ಹೀಗೆ ಈ ಸಹಕಾರಕ್ಕೆ ಸಹಕಾರ ಕೊಟ್ಟು ಜನಗಳು ಬಂದು ಚೆನ್ನಾಗಿ ಸೇರಿ. ಮೊನ್ನೆ ನಾನು ಯಾವುದೋ ಒಂದು ಚಿತ್ರ ನೋಡ್ತಾ ಇದ್ದೆ, ಯಾವ್ದದು ಬಂದರು ಬಂದರು ಯಾವ್ದು ಹಾಡೋದು,
Su from So.
ಹಾ ಸೂಪ್ರಂಸು, ಅದ ಹೆಸರು ಬರಲ್ಲ. ಅದು ಹೇಗೆ ಚೆನ್ನಾಗಿ ಬೆಳೀತು, ಅದು ಸಣ್ಣ ಟೀಮ್ ಹೇಗೆ ಕಟ್ಕೊಂಡು ಬೆಳೆದ್ರು, ಅದೇ ತರ ನಮ್ಮ ಹುಡುಗನು ಚೆನ್ನಾಗಿ ಬೆಳೆದು ಆ ದೇವಿ ಆಶೀರ್ವಾದ ಮಾಡಿ ಚೆನ್ನಾಗಿ ಬೆಳೀಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಮಿತ್ರರಿಗೆ ಹಾಗೂ ಗಣ್ಯರಿಗೆ, ಹಿರಿಯರಿಗೆ ಸರ್ವರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸುತ್ತಾ, salagaarara sahakara sanga, ಈ ಸಂಘದಲ್ಲಿ ನಮ್ಮ ಮೇನ್ ಪಿಲ್ಲರ್ಸ್ ಇವರೆಲ್ಲ. ಸೊ ಜಾಕಿ ಸರ್ ಆಗಿರ್ಬೋದು, ಪ್ರವೀಣ್ ಸರ್ ಆಗಿರ್ಬೋದು, ಲೋಕೇಶ್ ಸರ್ ಆಗಿರ್ಬೋದು, ಕೆಂಪೇಗೌಡ ಸರ್ ಆಗಿರ್ಬೋದು, ಇವರೆಲ್ಲ ಕೆಲವು ಕಾರಣಗಳಿಗೆ ಸಾಲ ಮಾಡ್ಕೋತಾ ಹೋಗ್ತಾರೆ. ಸೊ ಆ ಸಾಲಗಳನ್ನ ಮಾಡ್ತಾ ಮಾಡ್ತಾ ಬಹುಮುಖ್ಯವಾಗಿ ಒಂದು ಪಾತ್ರ ಬರುತ್ತೆ. ಇವರೆಲ್ಲ ಮಾಡುವಂತ ಸಾಲಕ್ಕೆ ಪ್ರಧಾನ ಕಾರಣ, ಮೇನ್ ರೀಸನ್ ಆಗಿ ನಾನು ಈ ಸಿನಿಮಾದಲ್ಲಿ ಕಾಣಿಸ್ಕೋತೀನಿ, ಅದೇ ಈ salagaarara sahakara sanga.
ಅಲ್ಲಿ ಹಿಂದೆ ಡೈರೆಕ್ಟರ್ ಕಣ್ಬಿಡ್ತಾ ಇದಾರೆ, ಓಡ್ ಬಂದ್ರು, ಎಲ್ಲಿ ಕಥೆಯ ತಿರುಳು ಬಿಟ್ಬಿಡ್ತಾರೋ ಅಂತ.
ಕೆಲಸ
ಆಗ್ಲೇ ಮ್ಯೂಸಿಕ್ ಡೈರೆಕ್ಟರ್ನ ಕಣ್ಕಂಡ್ ಬಿಟ್ಕೊಂಡು ನೋಡ್ತಿರು, ಗುರು ಏನೋ ಹೇಳ್ಬಿಡ್ತಾರೆ ಅಂತ. ಸೊ ಮೇಡಮ್, ಡೈರೆಕ್ಟರ್ ಬಂದ್ರು, ನೋಡ್ಕೊಂಡ್ ಮಾತಾಡಿ.
ಹಿಂದೆ ಬಿದ್ದು ಸಾಲ ಮಾಡಿದ್ದಾರೆ ಅಥವಾ ಹಿಂದೆ ಬಿದ್ದು ಹಾಳಾಗಿದ್ದಾರೆ, ಇದನ್ನ ತಿಳ್ಕೊಬೇಕು ಅಂದ್ರೆ ನೀವು ಸಿನಿಮಾನೇ ನೋಡ್ಬೇಕು.
ಹೆಂಗೆ ಮೇಡಮ್ ಚೆನ್ನಾಗಿ ಟ್ರೈನ್ ಮಾಡಿದ್ದಾರೆ ಎಲ್ರಿಗೂ. ಕಮಾನ್ ಕೆಂಪೇಗೌಡ್ರೆ, ಇದು ನಿಮ್ದು ಒಟ್ಟಿಗೆ ಮೂರನೇ ಸಿನಿಮಾ ಜೊತೆ ಜೊತೆಗೆ. ಎಸ್,
ಎಲ್ರಿಗೂ ನಮಸ್ಕಾರ. ಆ, ಹಾಗೆ ನಮ್ಮ ಮೊದಲನೇದಾಗಿ ಶರಣ್ ಸರ್ಗೆ ನಾನು thanks ಹೇಳ್ತೇನೆ. ಯಾಕೆಂದ್ರೆ ನಮ್ಮ ಸಾಲಗಾರರ ಸಂಘದ ಉದ್ಘಾಟನೆನ ಒಂದು ಹಾಡು ಹಾಡೋದ್ರ ಮೂಲಕ ನಮಗೆ ಸ್ಯಾಂಡಲ್ವುಡ್ ಅಧ್ಯಕ್ಷರು ಶರಣ್ ಸರ್ ನಮಗೆ ಲಾಂಚ್ ಮಾಡಿಕೊಟ್ಟಿದ್ದಾರೆ. Thank you Sharan sir. ಹಾಗೆ ಆ, ಧನು ಸರ್, thank you. ಇದರಲ್ಲಿ ಒಂದು ಒಳ್ಳೆಯ ಪಾತ್ರನ ನನಗೆ ಕೊಟ್ಟಿದ್ದೀರಿ. ಆ, ಸಾಲ ಕೊಡಿಸೋದು ನನ್ನ ಪಾತ್ರ. ಆ, ಸಾಗ ಹಾಗಾಗಿ ಇವರು ಸಾಲ ಕೊಡಿಸಿದ ಮೇಲೆ ಹೇಗೆ ಇವರು ಸಾಲ ತೀರ್ಸಲ್ವೋ, ನಾವೆಲ್ಲ ಹೇಗೆ ಒದ್ದಾಡ್ತೀವೋ ಜೊತೆಲಿ ಸೇರ್ಕೊಂಡು, ನನಗೇನೇನು ತೊಂದರೆ ಆಗುತ್ತೋ, ನಮ್ಮ ನಾಲ್ಕು ಜನದ್ದು ಪೀಕ್ಲಾಟಗಳು ಏನಿದೆ ಅದು ಎಲ್ರಿಗೂ ಕಾಮಿಡಿಯಾಗಿರುತ್ತೆ. ಇದುವರೆಗೂ ನೀವೆಲ್ಲರೂ ಸಾಲಗಾರರ ಸಹಕಾರ ಸಂಘದ ಸಾಂಗ್ನ ಕೇಳಿದ್ರಿ. ಈಗ ನೀವುಗಳು ಹೇಳಿ, ಯಾರ್ಯಾರು ಸಾಲ ಮಾಡಿದೀರಾ ಕೈ ಎತ್ತರಪ್ಪ ನೋಡೋಣ. ಸಾಲ ಮಾಡಿರೋರು ಇಷ್ಟೇನಾ? ಎಲ್ರೂ ಸುಳ್ಳು ಹೇಳ್ತಿದ್ರ ಹಂಡ್ರೆಡ್ ಪರ್ಸೆಂಟ್
ಹೇಳಕ್ಕೂ ಹೇಳಕ್ಕೂ ಧೈರ್ಯ ಬೇಕು ಸಾಲ ಮಾಡಕ್ಕೆ.
ಅಲ್ವಾ? ಮತ್ತೆ ಸಾಲ ಈಗ ಸಾಲ ಮಾಡದೇ ಇರೋರು ಹೇಳ್ಬೇಕು.
ಆದ್ರೆ ನಾವ್ ಯಾವ ಜಾನರ್ ಅಂದ್ರೆ ಕೈ ಎತ್ತಿರೋರೆಲ್ಲ ಸಾಲ ಮಾಡಿ ನೀಟಾಗಿ ವಾಪಸ್ ತೀರ್ಸಿರೋರು, ಕರೆಕ್ಟಾ?
ಈಗ ಆಯ್ತು, ಹಾ ತೀರ್ಸಿರೋರು. ಈಗ ನಮ್ಮ ಸಾಲಗಾರರ ಸಹಕಾರ ಸಂಘಕ್ಕೆ ಮೆಂಬರ್ ಆಗೋರು ಕೈ ಎತ್ತಿ ನೋಡೋಣ. ಅದು ಇಲ್ಲ, ಎರಡೇ ಎರಡು ಮೂರು ಜನ. ಓಕೆ, ನನಗೆ ಅನ್ಸೋದೇನಪ್ಪಾ ಅಂದ್ರೆ ಸಾಲ ಮಾಡಿರೋರು ಎಲ್ರು ಬಂದು ಸಿನಿಮಾ ನೋಡಿ ನಿಮ್ಮ ಸಾಲ ತೀರ್ಸೋದಕ್ಕೆ ಅಲ್ಲ ಬರ್ಬೇಕು. ಅದಕ್ಕೆ ಫಸ್ಟ್ ಮೆಂಬರ್ಶಿಪ್ ತಗೊಂಡು ನಮ್ಮ ಸಂಘಕ್ಕೆ ಸೇರ್ಕೊಂಡ್ರೆ ಸಾಲ ಕೊಡಿಸ್ತೀವಿ. ನಮ್ಮ ಸೋನು ಶ್ರೀನಿವಾಸ್ ಗೌಡ್ರಂತೂ ಕೈ ಎತ್ತಿದ್ರು. ಬಟ್ ನಾನು ಸುಮಾರು ಸೋಷಿಯಲ್ ಮೀಡಿಯಲ್ಲಿ ನೋಡಿದ್ದೆ, ಸೋನು ಶ್ರೀನಿವಾಸ್ ಗೌಡ್ರು ಸಾಲ ಮಾಡಿದ್ದಾರೆ ಅಂದ್ರೆ ನಾನ್ ನಂಬಲ್ಲಪ್ಪ. ನಾನು ಆಕ್ಚುಲಿ ನಿಮ್ಮನ್ನ ನೋಡಕ್ ಬಂದೆ ಇವತ್ತು.
ಅವ್ರ ಹೋಮ್ ಟೂರ್ ನೋಡಿರ್ಬೋದು ಇವರು, ಅದಕ್ಕೆ.
ಅಲ್ಲ, ನಾನಿವತ್ತು ಅವ್ರನ್ನ ನೋಡ್ ಸೋನು ಶ್ರೀನಿವಾಸ್ ಗೌಡ್ರು ಬರ್ತಾರೆ ಅಂದ್ರು ಲೋಕಿ, ನಾನು ಅವ್ರನ್ನ ನೋಡಕ್ ಬಂದೆ, ಹೆಂಗ್ ಬರ್ತಾರೆ ಅಂತ ನೋಡಕ್ ಬಂದೆ. ಅಂದ್ರೆ ಏ ಹೆಂಗ್ ಕಾಣಿಸ್ತಾರೆ ಅಂದ್ರೆ ಎಷ್ಟ್ ಚೆನ್ನಾಗಿ ಕಾಣಿಸ್ತಾರೆ ಅಂತ ನೋಡಕ್ ಬಂದೆ.
ಓ, ಸೋನು ಗೌಡ್ರು ನೋಡಿ ವಾಪಸ್ ಹೇಳ್ತಾರೆ, ನಿಮ್ಮನ್ನ ನೋಡಕ್ ನಾನ್ ಬಂದೆ ಅಂತೀಯ.
ಅಲ್ಲ, ಅವರು ಅವರು ಅವ್ರು ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಪೋಸ್ಟ್ ಹಾಕಿದ್ರೇನೆ ಒಂದಷ್ಟು ದುಡ್ಡುಗಳು ಬರುತ್ತೆ ಅಂತ ಕೇಳಿದ್ರು, ಕೇಳಿದೀನಿ ನಾನು. ಬಟ್ ಅದು ಹೆಂಗೆ ನನಗೂ ಹೇಳ್ಕೊಡಿ, ಯಾವ್ಯಾವ ತರ ಪೋಸ್ಟ್ ಹಾಕಿದ್ರೆ ದುಡ್ಡು ಬರುತ್ತೆ ಅಂತ. ನೀವ್ ಹೆಂಗ್ ಸಾಲ ಮಾಡಕ್ ಸಾಧ್ಯ? ಆ ಕೆಲಸ ಇಲ್ಲ ಮೇಡಮ್, ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಯ್ತು ನೀವು ಬಂದಿದ್ದು. ನೀವಾಗ್ಲಿ, ನಮ್ಮ ಮಡೆನೂರು ಮನೋಹರ್ ಆಗ್ಲಿ, ಶಿವರಾಜ್ ಕೇರ್ಪೇಟ್ ಅವರಾಗ್ಲಿ, ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಕ್ ಬಂದಿದ್ದೀರಾ. Thank you, thank you so much. ನಂಗೆ ನಿಜವಾಗ್ಲೂ ಖುಷಿ ಆಯ್ತು. ಸೊ ಈಗ ನಮ್ಮ ಸಿನಿಮಾ ಸಾಲಗಾರರ ಸಹಕಾರ ಸಂಘ, ಇಷ್ಟೆಲ್ಲ ಕಂಟೆಂಟ್ ಎಲ್ಲರೂ ಹೇಳಿದರೆ ಇನ್ನು ನಾನು ಏನು ಹೇಳ್ಬೇಕಾಗಿಲ್ಲ. ನನ್ನ ಪಾತ್ರ ಅಷ್ಟೇ, ಸಾಲ ಕೊಡ್ಸೋದು, ಸಾಲನ ವಾಪಸ್ ಇಸ್ಕೊಳ್ಳೋದಕ್ಕೆ ಎಷ್ಟು ಒದ್ದಾಡ್ತೀನಿ ಅನ್ನೋದು. ಹಾಗೆ ಒಂದು ಹುಡುಗಿನ ಲವ್ ಮಾಡಿರ್ತೀನಿ, ಇನ್ನೊಂದು ಹುಡುಗಿನ ಮದುವೆ ಕೂಡ ಆಗ್ತೀನಿ. ಇಬ್ಬಿಬ್ರು ಹುಡುಗಿರು ಕೊಟ್ಟಿದ್ದಾರೆ, ಗಂಡು ಮಕ್ಳು ಹುಡುಗಿರೇ ಸಿಗಲ್ಲ ಅಂತದ್ರಲ್ಲಿ ಟೈಮಲ್ಲಿ. Thank you sir.
ಬದುಕಿನುದ್ದಕ್ಕೂ ನಮ್ಮ ಜೀವನದಲ್ಲಿ ನಡೆದಂತಹ ಬದುಕಿನುದ್ದಕ್ಕೂ ನಾವು ಏನ್ ಸಾಲ ಮಾಡಿದಾಗ ಏನ್ ಹೋರಾಟಗಳು ಮಾಡ್ತಿರ್ತೀವಿ, ಒಬ್ಬನ ಸಾಲ ತೀರ್ಸಕ್ಕೆ ಇನ್ನೊಬ್ಬನ ಹತ್ರ, ಇನ್ನೊಬ್ಬನ ಸಾಲ ತೀರ್ಸಕ್ಕೆ ಮತ್ತೊಬ್ಬನ ಹತ್ರ, ಯಾವ ರೀತಿ ನಾವು ಬದುಕನ್ನ ಆ ಹೋರಾಟದ ಹತ್ರ ನಾವು ಡೈಲಿ ನಾವು ಅದನ್ನ ಆ, ಹೋರಾಟದ ಹತ್ರ ನಾವು ಕರ್ಕೊಂಡು ಹೋಗ್ತೀವಿ ಅನ್ನೋದೇ ಈ ಒಂದು ಸಿನಿಮಾ. ಪ್ರತಿಯೊಬ್ಬರ ಜೀವನದಲ್ಲೂ ನಡೆಯುವಂತಹ ಒಂದು ಘಟನೆಗಳು, ನೈಜವಾದಂತಹ ಘಟನೆಗಳು, ಒಂದು ಫ್ರೆಂಡ್ಶಿಪ್ ಇರ್ಬೋದು, ಜೊತೆಗೆ ಲವ್ ಇರ್ಬೋದು, ಅಥವಾ ತಂದೆ ತಾಯಿ ಪ್ರೀತಿ ಆಗಿರ್ಬೋದು, ಎಲ್ಲಾನು ಒಗ್ಗೂಡಿದಂತ ಒಂದು ಸಿನಿಮಾ, ಟೋಟಲಿ ಎಂಟರ್ಟೈನ್ ಆಗಿರುವಂತಹ ಒಂದು ಸಿನಿಮಾ. ಆಗ್ಲೇ ಸರ್ ಹೇಳಿದ್ರು, ಸಿನಿಮಾದಲ್ಲಿ ಕಂಟೆಂಟು ಮತ್ತೆ ತಾಕತ್ತಿದ್ರೆ ಆ, ಅದು ಗೆಲ್ಲೆ ಗೆದ್ದೇ ಗೆಲ್ಲುತ್ತೆ ಅಂತ ಹೇಳಿ. ನಿಜವಾಗ್ಲೂ ಸರ್ ಅದು ಯಾಕೆಂತಂದ್ರೆ ನಾನು ತುಂಬಾ ಸತಿ ನಾನು ಕೇಳಿದೀನಿ, ಓ ಟಿ ಟಿಲಿ ಬಂದಂತಹ ಸಿನಿಮಾಗಳು ತುಂಬಾ ಒಳ್ಳೊಳ್ಳೆ ಸಿನಿಮಾಗಳು ಸರ್, ಥಿಯೇಟರ್ ಅಲ್ಲಿ ಥಿಯೇಟರ್ ನಾವು ಹೋಗಿ ನೋಡ್ತಿದ್ವಲ್ಲ, ಥಿಯೇಟರ್ ನಾವು ಹೋಗಿ ನೋಡ್ತಿದ್ವಲ್ಲ, ಛೇ ಇಷ್ಟ ಬೇಗ ತೆಗೆದ್ರ, ಓ ಟಿ ಟಿಯಲ್ಲಿ ನೋಡ್ಕೊಂಡು ಆಮೇಲೆ ಅನ್ನೋ ಮಾತುಗಳು ಬೇರೆ. ಸೊ ಬಂದಾಗ ಆ ಥಿಯೇಟರ್ ಬಂದಾಗ ಆ ಸಿನಿಮಾನ ನೋಡಿ ಅನ್ನೋದೇ ಒಂದು ಸರ್. ಏನು ಅಂತಂದ್ರೆ ಅದು ಕಂಟೆಂಟ್ ಚೆನ್ನಾಗಿರ್ಲಿ ಅಥವಾ ಕಂಟೆಂಟ್ ಚೆನ್ನಾಗಿ ಇಲ್ದೇನೂ ಇರ್ಲಿ, ಬಟ್ ಜನಕ್ಕೆ ಅದನ್ನ ಮಾಡಿದೀವಿ. ಆ, ಒಬ್ಬ ಪ್ರೊಡ್ಯೂಸರ್ಗಳಾಗಿರ್ಬೋದು, ಆ, ನಿರ್ಮಾಪಕರು ಎಷ್ಟೋ ಕಷ್ಟಪಟ್ಟು ಎಲ್ಲೆಲ್ಲೋ ಸಾಲ ಮಾಡ್ಕೊಂಡು ಏನೇನೋ ಸಿನಿಮಾಗಳು ಹರಿಬಿರಿಲ್ ಮಾಡಿರ್ತಾರೆ, ಇಷ್ಟಪಟ್ಟು ಮಾಡಿರ್ತಾರೆ. ಸೊ.
ಪುಟಾಣಿ, ಎಸ್. ಹಾಗೆ ಇಲ್ಲ, ಬೇಡ ಬಿಡಿ. ಮಡೆನೂರು ಮನೋರನ್ನ ಕೂಡ ಬರ್ಮಾಡ್ಕೊಳ್ಳೋಣ ಪ್ರೀತಿಯಿಂದ. ಸೋಷಿಯಲ್ ಮೀಡಿಯಾದ ಸೆನ್ಸೇಷನ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ, ಸೋನು ಶ್ರೀನಿವಾಸ್ ಗೌಡ ಅವರು ಕೂಡ ಬರಬಹುದು. ಓಕೆ, ಸನತ್ ಅವರು ಕಮರಟು ಚೆಕ್ ಪೋಸ್ಟ್, ಒಲ್ವೆ ಮಂದಾರ ಟೂನ ಹೀರೋ. ಯಾರೋ ಒಬ್ಬೊಬ್ಬ ಯಾರು ಗುರು ಅದು ಎಳ್ಕೊಂಡು ಹೋಗೋದಲ್ಲ, ಬೇಡ ಸರ್ ಪರವಾಗಿಲ್ಲ, ಬರ್ತಾರ ಪಾಪ.
ಎಸ್, ಸೋನು ಅವ್ರಿಗೂ ನನ್ಮೆಯ ಸ್ವಾಗತ ಅಂತ ಹೇಳ್ತಾ ನಾನು ಮೊದಲಿಗೆ ದಿವ್ಯನ್ ಮಾತಾಡ್ಸ್ಬಿಡ್ತೀನಿ, ಯಾಕಂದ್ರೆ ಪಾಪನ್ ಹಿಡ್ಕೊಂಡು ಬಹಳ ಹೊತ್ತು ಸ್ಟೇಜ್ ಅಲ್ಲಿ ನಿಲ್ಲಕ್ಕೆ ಸಾಧ್ಯವಿಲ್ಲ. Thank you so much. ಸಿನಿಮಾನಲ್ಲಿ ಇವಾಗ ಶೂಟಿಂಗ್ ಮುಗಿಸಿ ಓಡಿ ಬಂದಿರುವಂತದ್ದು, ಎಸ್, ಗೆಳೆಯರಿಗೋಸ್ಕರ. ಸೊ ಮೊದಲಿಗೆ ದಿವ್ಯಶ್ರೀ ಮೋಹನ್ ಆಗಿ ಬದಲಾಗಿರುವಂತ ನಮ್ಮ Divya Jiji, over to you Divya.
ಆ, ಮಾಧ್ಯಮ ಬಂಧುಗಳಿಗೆ ನನ್ನ ನಮಸ್ಕಾರ. ದಿವ್ಯಶ್ರೀ ಮೋಹನ್ ಅಂತ ಹೇಳ್ಕೊಳ್ಳೋಕೆ ಖುಷಿ ಆಗುತ್ತೆ, ಯಾಕಂದ್ರೆ ಮೋಹನ್ ನನ್ನ ತಂದೆ ಹೆಸರು. ಹಾಗಾಗಿ ಆ ಕ್ರೆಡಿಟ್ಸ್ ಅವ್ರಿಗೆ ಸದಾ ಇರ್ಲಿ ಅನ್ನೋಕ್ಕೋಸ್ಕರ ಎಲ್ಲ ಕಡೆ ದಿವ್ಯಶ್ರೀ ಮೋಹನ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಮೊದಲನೇದಾಗಿ ಕ್ಷಮೆ ಇರ್ಲಿ, ಶೂಟಿಂಗ್ ನಡೀತಾ ಇತ್ತು ಮಾರ್ಕ್ ಸಿನಿಮಾ, ಹಾಗಾಗಿ ಸ್ವಲ್ಪ ಅಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಅದೇ ಗೆಟಪ್ ಅಲ್ಲಿ ಬಂದಿದ್ದೀನಿ.
ಕಾಣಿಸ್ತಾ
ಸೊ ಹಾಗಾಗಿ ತಡವಾಯ್ತು ಬಂದಿದ್ದು. ಬಟ್ ಆದ್ರೂ ಕೂಡ ಆ, ಎಲ್ರ ಜೊತೆ ಕೂತು ನಾವು ಆಡಿಯೋನ ನಾವು ವೀಕ್ಷಣೆ ಮಾಡಿದೀವಿ. And congratulation to Praveen and Loki ಅಣ್ಣ. ಖುಷಿ ಆಗುತ್ತೆ, ಯಾಕೆ ಅಂದ್ರೆ ಒಂದು ಚಿಕ್ಕ ಅಂದ್ರೆ ಸ್ಕ್ರಾಚ್ ಅಂತ ಹೇಳ್ತೀವಲ್ಲ, ಫ್ರಮ್ the scratch ಅಂತ, ಆ ಪುಟ್ಟ ಮೆಟ್ಲಿಂದ ಹತ್ತು ಬಂದವ್ರು ನಾವೆಲ್ಲರೂ. ಸೊ ಪ್ರತಿಯೊಬ್ಬರನ್ನು ಸ್ಕ್ರೀನ್ ಅಲ್ಲಿ ನೋಡುವಾಗ ಅದೇನೋ ಒಂಥರ ಖುಷಿ, ನಮ್ಮನ್ನ ನಾವು ನೋಡ್ಕೊಳ್ಳುವಂತ ಖುಷಿ. ಹಾಗೆ ಅಂತದ್ರಲ್ಲಿ ನಮ್ಮ ಜೊತೆಲಿ ನಡೆದವರು ಪ್ರವೀಣ್ ಅಣ್ಣ, ಪ್ರವೀಣ್ ಆಗಿರ್ಬೋದು, ಲೋಕಿ ಅಣ್ಣ ಆಗಿರ್ಬೋದು.
ಸಿನಿಮಾ ಕಟ್ಕೊಟ್ಟಿದ್ದಾರೆ ಅನ್ನೋ ನಂಬಿಕೆ ಇದೆ. ಅದು ಥಿಯೇಟ್ರಿಗೆ ಬಂದ್ಮೇಲೆ ಎಲ್ಲರಿಗೂ ಗೊತ್ತೇ ಆಗುತ್ತೆ. ಸೊ ಹಾಗೆ ಸಾಂಗ್ಸ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ತ್ಯಾಗರಾಜ್ ಸರ್. ಎಲ್ಲರೂ ಗೆಳೆಯರೇ ಸೇರ್ಕೊಂಡು ಮಾಡಿರ್ತಕ್ಕಂಥ ಈ ಸಿನಿಮಾ ನಮಗೆ ಲೋಕಿ ಅವರು ಬಹಳ ವಿಶೇಷ ಅನ್ಸಿದ್ದೇನು ಅಂತಂದ್ರೆ, ಇವತ್ತು ನಮ್ಮೆಲ್ಲರನ್ನು ಒಟ್ಟಾಗಿ ಕೂಡಿಸಿದ್ದು ಕಾಮಿಡಿ ಕಿಲಾಡಿಗಳನ್ನ. ನಾವು ವೇದಿಕೆಯಲ್ಲಿ ಯಾವಾಗಲೂ ಒಟ್ಟಾಗಿ ಈ ತರ ಇರ್ತಿದ್ವಿ. ಸೊ ಅಲ್ಲಿ ಆ, ನಾವು ಒಂದು ಸ್ಕಿಟ್ ಮಾಡಕ್ ಮುಂಚೆ ವೇದಿಕೆಗೆ ಹೋಗ್ಬೇಕಂದ್ರೆ ಕೈ ಕಾಲೆಲ್ಲ ಗಡ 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 ಅಂತ ನಡುಗ್ತಾ ಇತ್ತು. ಇವತ್ತು ಕೂಡ ಎಲ್ಲರೂ ಸೇರಿದಾಗ ಒಂದ್ ಒಂದು ಕ್ಷಣ ಹಂಗೆ ಅನಿಸ್ತು ನಮ್ಗೆ, ಸ್ಕಿಟ್ ಮಾಡ್ತಾ ಇದ್ವಾ ಅಥವಾ ಪ್ರಮೋಷನ್ ಬಂದಿದೇವ ಅಂತ ಎಲ್ಲರೂ ನೋಡಿದಾಗ. ಸೊ ಅಷ್ಟೇ ಖುಷಿನೂ ಆಯ್ತು. ಮತ್ತೆ ಹಳೆಯ ನೆನಪುಗಳನ್ನ ಮೆಲುಕಾಕಿ ಆ ಸಾಲಗಾರ ಸಂಘದಲ್ಲಿ ಸಾಪೇಟೆಯವರು ಮತ್ತೆ ನಮ್ಮ ಲೋಕಿಯವರು ಆ, ಗಂಡ ಹೆಂಡತಿ ಆಗಿ ಮಾಡಿದ್ರು. ಮಧ್ಯದಲ್ಲಿ ನಾನು ಬಂದು ಡಿಸ್ಟರ್ಬ್ ಮಾಡೋದಾಗಿತ್ತು ಸೂಸೈಡ್. ಅದಾದ್ಮೇಲೆ ದಿವ್ಯನ ಮದುವೆ ಮಾಡೋದಕ್ಕೆ ಇವರೇ ಅಪ್ಪ ಆಗಿ ಬಂದ್ಬಿಟ್ಟು ನನ್ನ ಅವ್ರನ್ನ ಅವ್ರನ್ನ ಮದುವೆ ಮಾಡೋದಕ್ಕೆ ದಿವ್ಯನ ಸುಂದರವಾಗಿರೋದನ್ನ ತೋರಿಸಿ ಅವ್ರನ್ನ ಕಟ್ಟಾಕ್ತಾರೆ ನನ್ನ. ಸೊ ಅದಾಗಿತ್ತು, ಉಲ್ಟಾ ಆಗೋದಿಲ್ಲ ನಿಜ ಜೀವನದಲ್ಲಿ. ಅವ್ರು ನೋಡ್ಕೊಂಡ್ ಬಂದ್ಬಿಟ್ಟು ನಾನು ಇವ್ರನ್ನ ಮದುವೆ ಬಿಟ್ಟೆ. ಸೊ ಹಾಗಾಗಿ ಇದು ಇದು ಒಂದು ರೀತಿ ಸಾಲನೇ. ನಾನು ಕುಟುಂಬ ಸಾಲ ಮಾಡ್ಕೊಂಡಿದ್ದೀನಿ, ಸಾಲವನ್ನು ತೀರ್ಸ್ಕೊಂಡು ಹೊರಟಿದ್ದೀವಿ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ, ಸಾಲಗಾರ ಸಹಕಾರ ಸಂಘಕ್ಕೆ ಒಳ್ಳೇದಾಗ್ಲಿ ಅಂತ ಈ ಮೂಲಕ ವಿಶೇಷವಾಗಿ ವಿಶೇಷವಾಗಿ ಹರ್ಷಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
Thank you Jiji, thank you.
ಅವ್ರನ್ನ ನೆನೆಸ್ಕೊಳ್ತಾ ಡಿ ಸಿ ಅಪ್ಪ ಸರ್. Salagaarara Sahakara sanga, ಆ, ನನ್ನ ಪ್ರಕಾರ ಒಂದು ನೂರ ಮೂವತ್ತು ಕೋಟಿ ಮೆಂಬರ್ಗಳಿರ್ಬೋದು ಇದರಲ್ಲಿ. ಯಾಕಂದ್ರೆ ಹುಟ್ಟ ಮಗಿನ ತಲೆ ಮೇಲೂ ಸಾಲ ಐತೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ಅಷ್ಟು ಜನ ಈ ಸಂಘದಲ್ಲಿ ಇದ್ದಾರೆ ಅಂತ ಅನ್ಕೊಂತೀನಿ. ಸೊ ಮೊದಲನೇದಾಗಿ ಒಂದ್ ಖುಷಿ ಏನಂತಂದ್ರೆ, ಲೋಕಿ ಜಿ ಜಿ ಹೇಳ್ದಂಗೆ thank you. ಮತ್ತೆ ಒಂದಷ್ಟು ಜನ ವೇದಿಕೆ ಮೇಲೆ ಸಿಗಂಗ್ ಮಾಡಿದ್ರಲ್ಲ, ಅದೊಂದು ಬಹಳ ಖುಷಿಯಾದ ವಿಷಯ. ಆ, ಪ್ರವೀಣ್ ಹಾಗೆ ಜಾಲಿ ಜಾಲಿ ಸರ್, ಆ, ನಮ್ಮ ಕೆಂಪೇಗೌಡರು, ಸಾಂಗ್ ಕೂಡ ಸಖತ್ತಾಗಿದೆ. ಆಕ್ಚುಲಿ ತ್ಯಾಗರಾಜ್ ಅವ್ರ ಬಗ್ಗೆ ನಾನು ಹೇಳ್ಬೇಕು.
ಆ, ಬಹುಶಃ ನಾವು ಕಾಮಿಡಿ ಕಿಲಾಡಿಗಳೆಲ್ಲ ಒಂದು ಹತ್ತು ವರ್ಷದಿಂದ ಪರಿಚಯ ನಾವು. ಆದ್ರೆ ತ್ಯಾಗರಾಜ್ ನಮ್ಮ ಮ್ಯೂಸಿಕ್ ಡೈರೆಕ್ಟರ್, ನಾವು ಇಪ್ಪತ್ತು ವರ್ಷದ ಸ್ನೇಹ ನಮ್ಮದು. ಸೊ ಅವಾಗಿಂದ ನಾವು ಪರಿಚಯ, ತುಂಬಾ ಕೆಲಸಗಳನ್ನ ಮಾಡಿದೀವಿ, ಒಂದೇ ತಟ್ಟೆಯಲ್ಲಿ ಊಟ ಮಾಡಿದೀವಿ ನಾವು. ಸೊ ಸಾಂಗ್ ಸಖತ್ತಾಗಿದೆ, ಆಲ್ the best. ಇನ್ನೂ ನೀವು ಹೇಳಿದ್ದನ್ನ ಕೇಳಿದ್ರೆ ಸಾಂಗ್ಗಳನ್ನ ಕೇಳಬೇಕು ಅಂತ ಆಸೆ ಆಗ್ತದೆ. ಯಾಕಂದ್ರೆ ಪ್ರೇಮಣ್ಣ ಹಾಡಿರೋದಾಗಿರ್ಬೋದು, ಹರಿಕೃಷ್ಣ ಸರ್ ಹಾಡಿದ್ದಾರೆ ಅಂತ ಹೇಳ್ತಿದ್ದೀರಾ, ನೀವು ಹಾಡಿರೋದು. ಸೊ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಆಲ್ the best ಅಂತ ಹೇಳೋದು ಬಹಳ ಕಡಿಮೆ ಆಗುತ್ತೆ. ಇಲ್ಲ ನೂರಕ್ಕೆ ಇನ್ನೂರು ಪರ್ಸೆಂಟ್ ಏನಂತ ಅವಾಗಿಂದ ಹೇಳ್ತಿದ್ರು, ಅದು ಹಂಡ್ರೆಡ್ ಪರ್ಸೆಂಟ್ ಆಗ್ಲಿ. ಯಾಕಂದ್ರೆ ಇನ್ನೂರು ಪರ್ಸೆಂಟ್ ಇಲ್ಲ, ಬೈತ ನನ್ನ ಪಕ್ಕದಲ್ಲಿ ನಿಂತ್ಕೊಂಡು ನಾನು ಜಿ ಇನ್ನೂರು ಪರ್ಸೆಂಟ್ ಎಲ್ಲ ಐತೆ ಅಂದ್ರೆ ಏನ್ ಹೇಳಿ ನನ್ಗೆ ಗೊತ್ತಿಲ್ಲ. ಸೊ ಹಂಗಾಗಿ ಎಲ್ರಿಗೂ ಒಳ್ಳೇದಾಗ್ಲಿ ಇಡೀ ತಂಡಕ್ಕೆ. ಹಾಗೆ ಎಸ್ಪೆಷಲಿ ಶರಣ್ ಸರ್ ಅವರ ಧ್ವನಿ ಕೇಳದೆ ಸಖತ್ ಖುಷಿ ಆಗೋಯ್ತು. All the best, all the best, all the best ಇಡೀ ತಂಡಕ್ಕೆ.
ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ವಿಶೇಷವಾಗಿ ಎಲ್ಲ ನಮ್ಮ ಕಾಮಿಡಿ ಕಿಲಾಡಿಗಳು ಬಹಳ ದಿವಸ ಆಯ್ತು ಎಲ್ಲ ಒಟ್ಟಿಗೆ ಸೇರ್ಕೊಂಡು ಒಟ್ಟಿಗೆ ಸೇರಂಗ್ ಮಾಡಿದ್ದು salagaarara sahakara sanga ಚಿತ್ರತಂಡ. ನಾವು ಒಬ್ರು ಇಬ್ರು ಅಂತಲ್ಲ, ಎಲ್ಲರೂ ಕೂಡ ನನಗೆ ಕಾಮಿಡಿ ಕಿಲಾಡಿ ಲೋಕೇಣ್ಣವರು ಫುಲ್ಲು ನಮಗೆ ಜೊತೆ ಸ್ಕಿಟ್ ಮಾಡಿದ್ದೀವಿ, ಜೊತೆ ಸ್ನೇಹಿತರು. ನಮ್ಮ ಪ್ರವೀಣ್ ಗಸ್ತಿ ಅವರು ನಾನು ಅಧ್ಯಕ್ಷರೇ ಅಂತೀನಿ, ಅವರು ಅಧ್ಯಕ್ಷರೇ ಅಂತಾರೆ ಫೋನಲ್ಲಿ. ಆಮೇಲೆ ನಮ್ಮ ಜಾಲಿ ಜಾಲಿ ಸರು, ನಮ್ಮ ಗೆಳೆಯರು ಕೆಂಪೇಗೌಡರು, ಮಿನಿಮಮ್ ಒಂದು ಉದಯ ಕಾಮಿಡಿಯಿಂದ ಒಂದು ಹನ್ನೆರಡು ವರ್ಷದಿಂದ ಸ್ನೇಹಿತರು ಅವರು. ಎಲ್ಲರೂ ಕೂಡ ನಮಗೆ ಬೇಕಾದವರೇ ನಮಗೆ ಇಲ್ಲಿ ಆಕ್ಟ್ ಮಾಡಿದ್ದಾರೆ. ಇನ್ನು ಪಂಟ್ರು ನಮ್ಮ ಧನು ಸರ್ ಡೈರೆಕ್ಷನ್ ಪಂಟ್ರು ಸಿನಿಮಾಗೆ ಫಸ್ಟ್ ಡೇ ಫಸ್ಟ್ ಶೋ ಬಂದಿದ್ದೆ ನಾನು. ಈ ಸಿನಿಮಾಕ್ಕೂ ಒಳ್ಳೇದಾಗ್ಲಿ. ಸಾಂಗ್ ತುಂಬಾ ಚೆನ್ನಾಗಿತ್ತು. salagaarara sahakara sanga ಸ್ಟಾರ್ಟಿಂಗ್ ಲೋಕಿಯಣ್ಣ ಫೋನ್ ಮಾಡಿದ್ರು ಇಂಥ ಡೇಟು ಅಂತ. ಹೌದಣ್ಣ ಅಂದೆ. ಟೈಟ್ಲ್ ಕಳಿಸಿದ್ರು. ಅಣ್ಣ ಈ ಸಂಘಕ್ಕಾರ ಓಡ್ ಬತ್ತೀನಿ ಕಣ, ಈ ನಾಲ್ಕು ತಿಂಗಳಿಂದ ಇದೇ ಸಂಘಕ್ಕೆ ಸೇರ್ಕೋಬೇಕು ಅನ್ಕೊಂಡಿದ್ದೀನಿ ಅಂದೆ. ಹಂಗಾಗಿ ಈ salagaarara sahakara sanga ನಿರ್ಮಾಪಕರಿಗೆ ಸಾಲ ಎಲ್ಲ ಮನ್ನಾಗಿ ಇನ್ನೊಂದೆರಡು ಸಿನಿಮಾ ಪ್ರೊಡ್ಯೂಸ್ ಮಾಡೋಷ್ಟು ಭಗವಂತ ಕೊಡ್ಲಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ಧನ್ಯವಾದ.
ಟೈಟಲ್ ತುಂಬಾ ವೈಬ್ರೇಟಿಂಗ್ ಆಗಿದೆ, ನಂಗೆ ತುಂಬಾನೇ ಇಷ್ಟ ಆಯ್ತು ಟೈಟಲ್. ಅಂಡ್ ಮುಖ್ಯ ಕಾರಣ ನಾನು ಇಲ್ಲಿ ಬರೋದಕ್ಕೆ, ನಂದು ಒಂದು ಸಂಘ ಇದೆ, ಚೀತು ಯುವಕರ ಸಂಘ ಅಂತ, ಆದಷ್ಟು ಬೇಗ ಬರುತ್ತೆ.
ಓ.
ಎಸ್, ಏನಕ್ಕೆ ಬಂದೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಾನು ಸಪೋರ್ಟ್ ಮಾಡಕ್ ಬಂದಿರೋದು. ನನ್ನಲ್ಲಿ ಒಂದಷ್ಟು ವರ್ಗ ಇದೆ, ನಾನು ಅವ್ರು ಅವ್ರಿಗೆಲ್ಲರಿಗೂ ಈ ಸಿನಿಮಾನ ರೀಚ್ ಮಾಡ್ತೀನಿ.
ನೆರೆದಿರುವಂಥ ಎಲ್ಲ ಪ್ರೇಕ್ಷಕರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಈ ತಂಡ ಏನಿದೆ, ತುಂಬ ಇಷ್ಟಪಟ್ಟು ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಆ ಕೆಲಸ ನಮ್ಮೆಲ್ಲರಿಗೂ ರೀಚ್ ಆಗಲಿ. ಎಲ್ಲರೂ ಈ ಸಿನಿಮಾನ ಸಿನಿಮಾ ಚಿತ್ರಮಂದಿರದಲ್ಲೇ ನೋಡಿ ಹಾರೈಸಿ, ಈ ಸಿನಿಮಾದಿಂದ ಅವ್ರು ಇನ್ನೊಂದು ಹತ್ತಾರು ಸಿನಿಮಾ ನಿರ್ದೇಶನ ಮಾಡಿ ಪ್ರೊಡ್ಯೂಸ್ ಮಾಡಿ ಅವ್ರಿಗಿನ್ನ ದೇವರು ಭಗವಂತ ತುಂಬಾ ಸಿನಿಮಾಗಳನ್ನು ಮಾಡೋಕ್ಕೆ ದುಡ್ಡು ಕೊಡ್ಲಿ ಅಂತ ದೇವ್ರ ಹತ್ರ ಬೇಡ್ಕೊಂತೀನಿ. ನಾನು ತುಂಬಾ ವರ್ಷಗಳಿಂದ ಇಂಡಸ್ಟ್ರಿಯಿಂದ ದೂರ ಉಳಿದಿದ್ದೆ. ಈ ಮುಖಾಂತರ ನನ್ನನ್ನು ರೀ ಎಂಟ್ರಿ.